ಒಂದು ಸಣ್ಣ ಹಳ್ಳಿಯಲ್ಲಿ ಕತ್ತಲೆ ತುಂಬಿಕೊಂಡಿತ್ತು. ಅಲ್ಲಿ ಯಾರಿಗೂ ಬೆಳಕಿನ ಮೂಲ ಇರಲಿಲ್ಲ. ಜನರು ಚಂದ್ರ ನಕ್ಷತ್ರಗಳ ಮೇಲೆ ಅವಲಂಬಿತರಾಗಿದ್ದರು. ರಾತ್ರಿ ಬಂದಾಗ ಎಲ್ಲ ಮನೆಗಳು ಕತ್ತಲೆಯಿಂದ ಆವರಿಸುತ್ತಿದ್ದವು. ಆ ಸಮಯದಲ್ಲಿ ಒಂದು ಬತ್ತಿ ಜನರ ಗಮನ ಸೆಳೆಯಿತು. ಅದು ಮೃದುವಾದ ಬೆಳಕನ್ನು ಹರಡತೊಡಗಿತು. ಬತ್ತಿ ತನ್ನೊಳಗೆ ಬೆಂಕಿ ಹೊತ್ತಿಸಿಕೊಂಡು ಬೆಳಕು ನೀಡುತ್ತಿತ್ತು. ಅದರ ಬೆಳಕಿನಿಂದ ಸುತ್ತಮುತ್ತಲಿನ ಕತ್ತಲೆ ನಿಧಾನವಾಗಿ ಮಾಯವಾಯಿತು. ಜನರು ಆಶ್ಚರ್ಯದಿಂದ ನೋಡುತ್ತಿದ್ದರು, ಈ ಚಿಕ್ಕದಾದ ಬತ್ತಿ ಇಷ್ಟು ಬೆಳಕು ಹೇಗೆ ಕೊಡುತ್ತದೆ? ಅದರ ಜ್ವಾಲೆಯು ಚಿಕ್ಕದಾಗಿದ್ದರೂ ಹೃದಯವನ್ನು ಮುಟ್ಟುತ್ತಿತ್ತು. ಆ ಬೆಳಕಿನಲ್ಲಿ ಜನರು ಭದ್ರತೆ ಮತ್ತು ಶಾಂತಿ ಅನುಭವಿಸಿದರು. ಅವರು ಆ ಬತ್ತಿಗೆ ಕೃತಜ್ಞರಾಗಿದ್ದರು. ಬತ್ತಿ ತನ್ನ ಜೀವನದ ರಹಸ್ಯವನ್ನು ಹೇಳಿತು. ನನ್ನ ಬೆಳಕು ನಿಮಗೆ ಸಿಗಲು ನಾನು ನನ್ನನ್ನು ಕರಗಿಸಿಕೊಳ್ಳುತ್ತೇನೆ. ಅದರ ಮಾತುಗಳು ಜನರ ಮನಸ್ಸಿಗೆ ಹೊಕ್ಕವು. ಅವಳು ತಾನು ನಿಧಾನವಾಗಿ ಕರಗುತ್ತಿದ್ದರೂ ಸಂತೋಷವಾಗಿತ್ತು. ಇತರರಿಗೆ ಸಹಾಯ ಮಾಡುವುದೇ ನನ್ನ ಬದುಕಿನ ಉದ್ದೇಶ ಎಂದು ಬತ್ತಿ ತಿಳಿಸಿತು. ಇದು ಆಳವಾದ ಪಾಠ. ಬತ್ತಿಯು ತನ್ನ ನೋವನ್ನು ಹೇಳಿತು. ನಾನು ಕರಗುತ್ತಿರುವೆನು, ಆದರೆ ನನ್ನ ನೋವು ನಿಮಗೆ ಬೆಳಕಾಗುತ್ತದೆ. ಜನರು ಮೌನದಿಂದ ಆ ಮಾತುಗಳನ್ನು ಆಲಿಸಿದರು. ಅವರು ಬತ್ತಿಯ ತ್ಯಾಗವನ್ನು ಅರಿತುಕೊಂಡರು. ಅದರ ಪ್ರತಿ ಹನಿ ಕರಗುವ ಮೇಣ ಜೀವನದ ತ್ಯಾಗವನ್ನು ನೆನಪಿಸುತ್ತಿತ್ತು. ಆ ಬೆಳಕು ಹಳ್ಳಿಯ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡಿತು. ಬತ್ತಿಯ ಬೆಳಕಿನಲ್ಲಿ ಮಕ್ಕಳು ಓದಲು ಆರಂಭಿಸಿದರು. ಹಿರಿಯರು ಚರ್ಚೆ ನಡೆಸಿದರು. ಮನೆಗಳಲ್ಲಿ ಹರ್ಷದ ವಾತಾವರಣ ಮೂಡಿತು. ಎಲ್ಲರ ಜೀವನದಲ್ಲಿ ಆ ಬೆಳಕು ಹೊಸ ಆಶೆಯನ್ನು ತಂದಿತು. ಅವರು ಚಿಕ್ಕ ಸಹಾಯ ಕೂಡ ದೊಡ್ಡ ಬದಲಾವಣೆ ತರಬಹುದು ಎಂದು ಕಲಿತರು. ಬತ್ತಿ ಜನರಿಗೆ ಬದುಕಿನ ಅರ್ಥ ಕಲಿಸಿತು. ಒಂದು ರಾತ್ರಿ ಗಾಳಿ ಬಂದು ಬತ್ತಿಯ ಜ್ವಾಲೆಯನ್ನು ತೂಗಿಸಿತು. ಅದು ಕೆಲ ಹೊತ್ತಿನ ಮಟ್ಟಿಗೆ ನಾಶವಾಗುವಂತೆ ತೋರಿತು. ಆದರೆ ಬತ್ತಿ ಧೈರ್ಯದಿಂದ ನಿಂತಿತು. ನಾನು ಕೊನೆಯವರೆಗೂ ಹೊತ್ತಿ ಉರಿಯುತ್ತೇನೆ ಎಂದಿತು. ಗಾಳಿ ಕೊನೆಗೂ ಶಾಂತವಾಯಿತು. ಬತ್ತಿಯ ಜ್ವಾಲೆ ಮತ್ತೆ ಗಟ್ಟಿಯಾಗಿ ಹೊತ್ತಿತು. ಇದನ್ನು ಕಂಡು ಜನರು ಆಶ್ಚರ್ಯಗೊಂಡರು. ಗಾಳಿ ಬಂದರೂ ಬತ್ತಿ ಶರಣಾಗಲಿಲ್ಲ ಎಂದರು. ಅದರಿಂದ ಅವರು ತಾಳ್ಮೆ ಮತ್ತು ಧೈರ್ಯದ ಪಾಠ ಕಲಿತರು. ಬತ್ತಿ ಹೇಳಿದಂತೆ ಅಡಚಣೆಗಳು ಬಂದರೂ ಕೈಬಿಡಬಾರದು. ಹೋರಾಟ ಮಾಡಿದರೆ ಕತ್ತಲೆಯನ್ನು ಜಯಿಸಬಹುದು. ಅದು ಜೀವನದ ಸತ್ಯ. ಕಾಲ ಕಳೆಯುತ್ತಿದ್ದಂತೆ ಬತ್ತಿ ನಿಧಾನವಾಗಿ ಕರಗತೊಡಗಿತು. ಅದಿನ ಬೆಳಕು ಇನ್ನೂ ಹೆಚ್ಚು ಹೊಳೆಯುತ್ತಿತ್ತು. ಜನರು, ಈ ಬೆಳಕು ನಮ್ಮ ಹೃದಯದಲ್ಲಿ ಶಾಶ್ವತ ಎಂದು ಹೇಳಿದರು. ಅವರು ಬತ್ತಿಯ ತ್ಯಾಗವನ್ನು ಮರೆಯಲಿಲ್ಲ. ಬತ್ತಿಯ ಕರಗುವ ಹನಿಗಳು ಅವರ ಕಣ್ಣೀರು ತರಿಸಿದವು. ಆದರೆ ಅದೇ ಅವರ ಜೀವನಕ್ಕೆ ಬೆಳಕು ನೀಡಿತ್ತು. ಬತ್ತಿಯ ಅಂತಿಮ ಕ್ಷಣಗಳು ಬಂದವು. ಅದು ಹೇಳಿತು, ನಾನು ಇಲ್ಲವಾಗಬಹುದು, ಆದರೆ ನನ್ನ ಪಾಠ ಉಳಿಯುತ್ತದೆ. ಜನರು ಆ ಮಾತುಗಳನ್ನು ಮೌನದಿಂದ ಸ್ವೀಕರಿಸಿದರು. ಅವರು ಅದರ ಬೆಳಕನ್ನು ತಮ್ಮ ಹೃದಯದಲ್ಲಿ ಉಳಿಸಿಕೊಂಡರು. ಬತ್ತಿ ನಿಧಾನವಾಗಿ ಆರಿತು. ಆದರೆ ಆ ಹಳ್ಳಿ ಶಾಶ್ವತವಾಗಿ ಬದಲಾಗಿದೆ.
ಆ ರಾತ್ರಿ ನಂತರ ಹಳ್ಳಿಯ ಜನರು ಬದಲಾದರು. ಅವರು ತಮ್ಮ ಜೀವನದಲ್ಲೂ ಬತ್ತಿಯ ಪಾಠಗಳನ್ನು ಅನುಸರಿಸಿದರು. ಇತರರಿಗೆ ಸಹಾಯ ಮಾಡಲು ನಾವು ತ್ಯಾಗ ಮಾಡಬೇಕು ಎಂದು ಅರಿತುಕೊಂಡರು. ಪ್ರತಿ ಮನೆ ತಾನೇ ಬೆಳಕಾಗಬೇಕೆಂದು ನಿರ್ಧರಿಸಿತು. ಆ ಹಳ್ಳಿಯ ಜೀವನ ಸಂತೋಷದಿಂದ ತುಂಬಿತು. ಬತ್ತಿಯ ಬೆಳಕು ಅಲ್ಲಿ ಸದಾ ಜೀವಂತವಾಯಿತು. ಬತ್ತಿಯು ಜನರಿಗೆ ಕಲಿಸಿದ ಮೊದಲ ಪಾಠ, ತ್ಯಾಗವೇ ನಿಜವಾದ ಬೆಳಕು. ತಾನು ಕರಗಿಕೊಂಡರೂ ಇತರರಿಗೆ ನೆರವು ನೀಡುವುದು ಜೀವನದ ಅರ್ಥ. ಜನರು ತಮ್ಮ ಜೀವನದಲ್ಲೂ ಸಹಾಯದ ಮನೋಭಾವವನ್ನು ಬೆಳೆಸಿದರು. ಅವರು ಬತ್ತಿಯಂತೆ ಪ್ರೀತಿಯಿಂದ ಬದುಕಲು ಪ್ರಾರಂಭಿಸಿದರು. ಹಳ್ಳಿಯ ಎಲ್ಲೆಡೆ ಸಂತೋಷದ ವಾತಾವರಣ ಮೂಡಿತು. ಬತ್ತಿ ಬಾಳಿದ ಪಾಠ ಪ್ರತಿಯೊಬ್ಬರಿಗೂ ನೂತನ ಮಾರ್ಗವಾಯಿತು. ಮಕ್ಕಳು ಬತ್ತಿಯನ್ನು ನೆನೆದು ಅಧ್ಯಯನದಲ್ಲಿ ಶ್ರಮಿಸಿದರು. ಅವರು ಜ್ಞಾನವೇ ನಿಜವಾದ ಬೆಳಕು ಎಂದು ಕಲಿತರು. ಪ್ರತಿ ಬತ್ತಿಯ ಬೆಳಕು ಪುಸ್ತಕಗಳಲ್ಲಿ, ಪಾಠಗಳಲ್ಲಿ ಹರಡಿತು. ಬತ್ತಿಯ ತ್ಯಾಗವು ಮಕ್ಕಳ ಕನಸುಗಳನ್ನು ಬೆಳಗಿಸಿತು. ಅವರು ಭವಿಷ್ಯದ ದಾರಿ ಕಂಡರು. ಬತ್ತಿಯ ಬೆಳಕು ಅವರ ಜೀವನದಲ್ಲಿ ಪ್ರೇರಣೆಯಾಯಿತು. ಹಳ್ಳಿಯ ಹಿರಿಯರು ಸಹ ಬತ್ತಿಯ ಪಾಠವನ್ನು ನೆನೆಸಿಕೊಂಡರು. ಅವರು ಸಮಾಜಕ್ಕೆ ಕೊಡುವುದೇ ನಿಜವಾದ ಸಂಪತ್ತು ಎಂದು ಹೇಳಿದರು. ಹಣವಲ್ಲ, ಸಹಾಯವೇ ನಿಜವಾದ ಐಶ್ವರ್ಯ ಎಂದು ಅರಿತುಕೊಂಡರು. ಬತ್ತಿಯ ಬೆಳಕು ಅವರ ಮನಸ್ಸಿನಲ್ಲಿ ಶಾಂತಿಯ ಬೀಜ ಬಿತ್ತಿತು. ಅವರು ಪರಸ್ಪರ ಒಗ್ಗಟ್ಟಿನಿಂದ ಬದುಕಲು ಪ್ರಾರಂಭಿಸಿದರು. ಹಳ್ಳಿಯಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಯಿತು. ಹಳ್ಳಿಯ ಜನರು ತಮ್ಮ ಜೀವನವನ್ನು ಬದಲಾಯಿಸಿದರು. ಅವರು ಇತರರ ಕಷ್ಟಗಳಲ್ಲಿ ನೆರವು ನೀಡಲು ತೊಡಗಿದರು. ನಾವು ಬತ್ತಿಯಂತೆ ಬೆಳಕು ನೀಡಬೇಕು ಎಂದು ಪ್ರತಿಜ್ಞೆ ಮಾಡಿದರು. ಪ್ರತಿ ಮನೆ, ಪ್ರತಿ ಹೃದಯ ಬತ್ತಿಯಂತೆ ಹೊಳೆಯಿತು. ಅವರ ಜೀವನಗಳು ಪ್ರೇರಣೆಯಿಂದ ತುಂಬಿದವು. ಬತ್ತಿಯ ಪಾಠ ಶಾಶ್ವತವಾಗಿ ನೆನಪಾಯಿತು. ಬತ್ತಿಯು ಹೇಳಿದ ಮತ್ತೊಂದು ಪಾಠ, ಕಷ್ಟ ಬಂದರೂ ಕೈಬಿಡಬೇಡ. ಗಾಳಿ ಬಂದಾಗಲೂ ಅದು ಶರಣಾಗಲಿಲ್ಲ. ಅದೇ ಪಾಠವನ್ನು ಜನರು ತಮ್ಮ ಜೀವನದಲ್ಲಿ ಅನುಸರಿಸಿದರು. ಅವರು ಹೋರಾಟ ಮಾಡುವ ಶಕ್ತಿ ಹೊಂದಿದರು. ಅಡಚಣೆ ಬಂದರೂ ಜಯಿಸಲು ಕಲಿತರು. ಇದು ಹಳ್ಳಿಯನ್ನು ಶಕ್ತಿಯುತವನ್ನಾಗಿ ಮಾಡಿತು. ಮಕ್ಕಳು, ಬತ್ತಿಯು ಕರಗಿದೆ, ಆದರೆ ಅದು ನಮಗೆ ಬೆಳಕು ಕೊಟ್ಟಿತು ಎಂದು ಹೇಳಿದರು. ಅವರು ತಮ್ಮ ಬದುಕಿನಲ್ಲಿ ಇತರರಿಗೆ ಬೆಳಕು ಕೊಡಲು ನಿರ್ಧರಿಸಿದರು. ಅದರ ಪರಿಣಾಮವಾಗಿ ಹಳ್ಳಿಯಲ್ಲಿ ಶಿಕ್ಷಣದ ಬೆಳಕು ಹರಡಿತು. ಮಕ್ಕಳು ವಿದ್ಯೆಯಲ್ಲಿ ಮೇಲುಗೊಂಡರು. ಅವರು ಭವಿಷ್ಯದಲ್ಲಿ ಹಳ್ಳಿಯನ್ನು ಬದಲಾಯಿಸಿದರು. ಬತ್ತಿಯ ಕನಸು ಸಾರ್ಥಕವಾಯಿತು. ಹಳ್ಳಿಯ ಜನರು ಪ್ರತಿವರ್ಷ ಬತ್ತಿ ಹಬ್ಬ ಆಚರಿಸಿದರು. ಅವರು ಒಂದು ಬತ್ತಿಯನ್ನು ಬೆಳಗಿಸಿ ತ್ಯಾಗದ ನೆನಪನ್ನು ಮಾಡಿಕೊಂಡರು. ಅದು ಅವರ ಸಂಪ್ರದಾಯವಾಯಿತು. ಪ್ರತಿ ತಲೆಮಾರಿಗೂ ಬತ್ತಿಯ ಪಾಠ ತಲುಪಿತು. ಅದರ ಬೆಳಕು ಯಾರಿಗೂ ಮರೆಯಲಾಗದಂಥದಾಯಿತು. ಇದು ಹಳ್ಳಿಯ ಗರ್ವವಾಯಿತು.
ಬತ್ತಿಯು ತನ್ನ ಜೀವನದಲ್ಲಿ ಸಣ್ಣದಾಗಿದ್ದರೂ ಮಹಾನ್ ಪಾಠ ಕಲಿಸಿತು. ಅದರ ತ್ಯಾಗವು ಸಾವಿರಾರು ಹೃದಯಗಳನ್ನು ಬದಲಾಯಿಸಿತು. ಜನರು ನಿಜವಾದ ಬಾಳು ಎಂದರೆ ಇತರರಿಗೆ ಸಹಾಯ ಮಾಡುವುದು ಎಂದು ಅರಿತುಕೊಂಡರು. ಅವರ ಜೀವನದಲ್ಲಿ ಕತ್ತಲೆ ಇದ್ದರೂ ಬೆಳಕು ಹರಡಲು ಕಲಿತರು. ಇದು ಬತ್ತಿಯ ಶಾಶ್ವತ ಜಯ. ಅದು ಹಳ್ಳಿಯ ಇತಿಹಾಸವಾಯಿತು. battiya kathe ನಮ್ಮಿಗೂ ಪಾಠ. ನಮ್ಮ ಜೀವನ ಚಿಕ್ಕದಾಗಿರಬಹುದು, ಆದರೆ ಪ್ರೇರಣೆಯಿಂದ ತುಂಬಿರಬೇಕು. ಇತರರಿಗೆ ಬೆಳಕು ನೀಡಿದರೆ ನಮ್ಮ ಬದುಕು ಅರ್ಥಪೂರ್ಣವಾಗುತ್ತದೆ. ತ್ಯಾಗ, ಧೈರ್ಯ, ಸಹಾಯ ಇವುಗಳೇ ನಿಜವಾದ ಸಂಪತ್ತು. ಕತ್ತಲೆ ಎಂದಿಗೂ ಶಾಶ್ವತವಲ್ಲ, ಬೆಳಕು ಯಾವಾಗಲೂ ಗೆಲ್ಲುತ್ತದೆ. ಸ್ನೇಹಿತರೆ, ಈ battiya kathe ನಮಗೆ ಹೇಳುವುದು ಏನೆಂದರೆ, ಇತರರ ಜೀವನ ಬೆಳಗಿಸಲು ನಾವು ಸಹ ಬತ್ತಿಯಂತೆ ಕರಗಬೇಕು. ಜೀವನದಲ್ಲಿ ಎಷ್ಟು ಕಷ್ಟ ಬಂದರೂ ಕೈಬಿಡಬಾರದು. ನಮ್ಮ ಬೆಳಕು ಇತರರ ಹೃದಯದಲ್ಲಿ ಶಾಶ್ವತವಾಗಿರಬೇಕು. ನಿಜವಾದ ಸಾಧನೆ ಎಂದರೆ ತ್ಯಾಗ ಮತ್ತು ಪ್ರೀತಿ. ಬತ್ತಿಯ ಬೆಳಕು ನಮ್ಮ ಜೀವನಕ್ಕೂ ದಾರಿ ತೋರಿಸಲಿ.